ದರೋಡೆ ನಡೆಸಲು ಕಾರಿನಲ್ಲಿ ಬಂದ ಗುಂಪೊಂದು ಪರಾರಿ. ಮಾರುತಿ ಮರಾಠೆ ಎಂಬುವರು ಬುಲೆಟ್ನಲ್ಲಿ ಬರುತ್ತಿದ್ದ ಸಂದರ್ಭದಲ್ಲಿ ಕಾರಿನಲ್ಲಿ ಬಂದ ಗುಂಪೊಂದು ಮಾರುತಿ ಎಂಬುವವರನ್ನ ತಡೆದು ದರೋಡೆ ನಡೆಸಲು ಯತ್ನಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಾರು ಗಟಾರಕ್ಕಿಳಿದಿದ್ದರಿಂದ ದರೋಡೆಕೋರರು ಪರಾರಿಯಾಗಿದ್ದಾರೆಂದು ತಿಳಿದುಬಂದಿದೆ. ಇದರಿಂದ ಗಾಯಗೊಂಡು ತಪ್ಪಿಸಿಕೊಂಡ ಮಾರುತಿಯವರು ಆಸ್ಪತ್ರೆಗೆ ಸೇರಿದ್ದಾರೆ. ಆತನ ಸಹೋದರ ಯಶವಂತ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಪಿಎಸ್ಐ ಬಸವರಾಜ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ದರೋಡೆ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿದುಬಂದಿಲ್ಲ.
ಒಂದು ಎಪ್ಪತ್ತು ಗ್ರಾಮಿಂದು ಒಂದು ಇದೆ, ಕಡೆ ಕುತ್ತಿಗೆಯಲ್ಲಿ ಒಂದು ಎಂಬತ್ತೊಂಬತ್ತು ಗ್ರಾಮ್. ತಮ್ಮ ನಾವು ಈ ಕಡೆ ಬರ್ತಾ ಇದ್ದ, ಬರ್ಬೇಕಾದ್ರೆ ಯಾರೋ ಈ ಬಿಲೆನೋ ಕಾರ್ನವ್ರು ಬಂದ್ ಬಂದ್ಕೊಂಡು ಅವನ ಕೈಯಲ್ಲಿ ಗೋಲ್ಡ್ ಎಲ್ಲ ಇತ್ತು.
ಹ್ಞೂ ಹ್ಞೂ
ಆ ಗೋಲ್ಡ್ ಎಲ್ಲ ತೆಗಿಯೋ ಕಾರಣಕ್ಕೆ ಅವನಿಗೆ ಬಂದು ಅಡ್ಡ ಹಾಕಿ ರಾಡಲ್ಲಿ ಹೊಡೆದ್ರು. ಹೊಡೆದ ಅಲ್ಲ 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 ಕಾರು ಬಂದವ್ರ ಕಾರು.
ಈ ಕಾರ್ ಯಾರು ನಿಮ್ಮ ತಮ್ಮಂದ? ಹಾಂ, ಈಗ ಯಾರು ಬಂದವ್ರದ್ದು, ಹೊಡೆದವ್ರದ್ದು? ಹಾಂ ಹಾಂ
ನಾಲ್ಕು ಜನ ಮುಸುಕುದಾರಿಗಳು ಬಂದು
ಹಾಂ
ಮುಸುಕುದಾರಿಗಳು ಬಂದು ಗಾಡಿಯಲ್ಲಿ ಎರಡು ಲಕ್ಷ ಕ್ಯಾಶ್ ಇತ್ತು, ಬಂಗಾರ ಇತ್ತು, ಅದನ್ನೆಲ್ಲ ಹೊಡಿಲಿಕ್ಕಂತ ಬಂದ್ರು.
ಹ್ಞೂ ಹ್ಞೂ
ಅಷ್ಟೊತ್ತು ಜನ ಸೇರಿದ್ದಕ್ಕೆ ಅವನು ಓಡೋಗ್ಬಿಟ್ಟ ನಮ್ಮ ತಮ್ಮ.
ಹಾಂ, ಅವ್ರೇನು ಬೈಕ್ನಲ್ಲಿದ್ದರೆ ಅದ್ರ ಮುಂದೆ?
ಅವನು ಹೊಡೆದ ಕೂಡ ತಮ್ಮ ಓಡೋದ. ಅವರು ಕಾರಲ್ಲಿದ್ರು, ಕಾರಲ್ಲಿ ನಾಲ್ಕು ಜನ ಬಂದಿದ್ರು.
ಇದೇ ಕಾರ್, ಇದೇ ಕಾರ್.
ನಾಲ್ಕು ಜನ ಬೈಕಲ್ಲಿ ತಮ್ಮ ಬರ್ತಾ ಇದ್ದ.
ಹಾಂ
ಇವ್ರು ಕಾರ್ ತಗೊಂಡು ನಾಲ್ಕು ಜನ ಅವನು ಅಟ್ಯಾಕ್ ಮಾಡಿದ್ದಾರೆ.
ಹ್ಞೂ
ಅಟ್ಯಾಕ್ ಮಾಡಿ ಗೋಲ್ಡನ್ ಅಲ್ಲಿ ತೆಗಿಬೇಕು ಅನ್ನೋ ಸನ್ನಿವೇಶದಲ್ಲಿ ರೋಡಲ್ಲಿ ಹೊಡೆದಿದ್ದಾರೆ.
ಹ್ಞೂ
ಹೊಡೆದ ತಕ್ಷಣ ಅವನಿಗೆ ಇನ್ನೂ ಏನು ಭಾಳ ಪೆಟ್ಟು ಬಿದ್ದಿಲ್ಲ, ಓಡೋಗ್ಬಿಟ್ಟ ಅವನು.
ಎಲ್ಲಿದ್ದಾನೆ?
ಅವನಿಗೆ ಹಾಸ್ಪಿಟ್ಲ್.
ಪ್ರಿಯ ವೀಕ್ಷಕರೇ, ಮಾರುತಿ ಹಾಗೂ ಹುಂಡೈ ವಾಹನದಲ್ಲಿ ನೀವು ಎಲ್ಲಿಗಾದರೂ ಸಂಚರಿಸುವಾಗ ಮಾರ್ಗ ಮಧ್ಯೆ ನಿಮ್ಮ ವಾಹನ ಮೆಕ್ಯಾನಿಕಲ್ ಸಮಸ್ಯೆಯಿಂದ ಕೆಟ್ಟು ನಿಂತು ಬಿಟ್ಟರೆ ಇನ್ನು ಮುಂದೆ ಭಯಪಡುವ ಅಗತ್ಯವಿಲ್ಲ. ನೀವು nine six double one zero one four one four ಫೈವ್ಗೆ ತಕ್ಷಣವೇ ಕಾಲ್ ಮಾಡಿ ವಾಹನದ ಸಮಸ್ಯೆ ಜೊತೆಗೆ ಗಾಡಿ ಕೆಟ್ಟು ನಿಂತ ಸ್ಥಳದ ಬಗ್ಗೆ ಮಾಹಿತಿಯನ್ನು ನೀಡಿದರೆ ನಾವೇ ನಿಮ್ಮಲ್ಲಿಗೆ ಬಂದು ಸರಿ ಮಾಡಿಕೊಡುತ್ತೇವೆ. ನಮ್ಮ ಸೇವೆ ನಿಮಗೆ ಕುಮಟಾದಿಂದ ಅತ್ತ ಕಡೆ ಅಂಕೋಲಾ, ಇತ್ತ ಕಡೆ ಹೊನ್ನಾವರ, ಘಟ್ಟದ ಮೇಲೆ ಶಿರಸಿ ಹಾಗೂ ಸಿದ್ದಾಪುರದ ಕಾಡುಗಳ ಮಧ್ಯೆ ಹಾಳಾಗಿದ್ದಲ್ಲಿ ಸಂಪರ್ಕಿಸಬಹುದು. ನಾವು ತತ್ಕ್ಷಣವೇ ಸ್ಪಂದಿಸುತ್ತೇವೆ. ಇಷ್ಟೇ ಅಲ್ಲದೆ ನಿಮ್ಮ ವಾಹನಗಳಿಗೆ ಮೆಕ್ಯಾನಿಕಲ್ ಸರ್ವಿಸ್ ಬೇಕಿದ್ದಲ್ಲಿಯೂ ಕೂಡ ಕುಮಟಾದ ಹಂದಿಗೋಣದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ ಇರುವ ಹೋಟೆಲ್ ಸಿತಾರದ ಪಕ್ಕ ನಮ್ಮ ಶ್ರೀ ನಾಗಚೌಡೇಶ್ವರಿ ಆಟೋ ವರ್ಕ್ಸ್ ಇದೆ. ಇಲ್ಲಿಗೆ ಬನ್ನಿ. ನಮ್ಮಲ್ಲಿ ಮಾರುತಿ ಹಾಗೂ ಹುಂಡೈ ವಾಹನಗಳ suspension work, brake work, oil change, carburettor cleaning, gasket cleaning ಇನ್ನಿತರ ಸೇವೆ ಮಾಡಿಕೊಡುತ್ತೇವೆ. ನಮ್ಮಲ್ಲಿ ಹದಿನೈದು ವರ್ಷಗಳ ಅನುಭವಿ ಮೆಕ್ಯಾನಿಕಲ್ ಕೆಲಸಗಾರರಿದ್ದಾರೆ.
ಹೆಚ್ಚಿನ ಮಾಹಿತಿಗಾಗಿ ಶ್ರೀ ನಾಗಚೌಡೇಶ್ವರಿ ಆಟೋ ವರ್ಕ್ಸ್, ಮಾಲೀಕರು ಗುರುಪ್ರಸಾದ್ ಪಟಗಾರ್, ಕುಮಟಾ ಹಂದಿಗೋಣ್, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು, ಸಿತಾರಾ ಹೋಟೆಲ್ ಪಕ್ಕ, Uttara Kannada. Mobile number nine six double one zero one four one four ಫೈವ್ಗೆ ಸಂಪರ್ಕಿಸಿ.